ಅಸ್ಸಲಾಮು ಅಲೈಕುಂ. ಗಲ್ಫ್ ದೇಶದಿಂದ ಈದ್ ಹಬ್ಬಕ್ಕಾಗಿ 2 ವಾರಗಳ ರಜೆಯಲ್ಲಿ ಊರಿಗೆ ಬಂದಿದ್ದ ಮುಜೀಬ್ ತನ್ನ ಊರಿಗೆ ಬಂದ ಮರುದಿನವೇ ತನ್ನ ಪತ್ನಿ, ಇಬ್ಬರು ಮಕ್ಕಳು ಮತ್ತು ತಾಯಿಯನ್ನು ಕರೆದುಕೊಂಡು ನಗರದಲ್ಲಿರುವ ಅತಿದೊಡ್ಡ ಟೆಕ್ಸ್ಟೈಲ್ ಅಂಗಡಿಗೆ ಶಾಪಿಂಗ್ಗೆ ಹೋದನು. ಗಂಟೆಗಟ್ಟಲೆ ನಡೆದ ಶಾಪಿಂಗ್ನ ಬಳಿಕ ಬಿಲ್ ಪಾವತಿಸಲು ಮುಜೀಬ್ ಕ್ಯಾಶ್ ಕೌಂಟರ್ಗೆ ಹೋದನು. ಅಲ್ಲಿ ಅವನ ಸ್ನೇಹಿತನೂ ಪಾಲುದಾರನೂ ಆಗಿದ್ದ ನಿಜಾಮ್ ಇದ್ದನು. ಪ್ರತಿಯೊಂದು ವಸ್ತುವನ್ನು ತೆಗೆದುಕೊಂಡು ಬೆಲೆಯನ್ನು ನೋಡಿ ಬಿಲ್ ಮಾಡುವಾಗ ನಿಜಾಮ್ ಕೇಳಿದನು, ಮಚ್ಚಿ, ಎಷ್ಟು ದಿನ ರಜೆ ಇದೆ? ಇಲ್ಲದ, 2 ವಾರ ಮಾತ್ರ. 22ನೇ ತಾರೀಕು ಹಿಂದಿರುಗುತ್ತೇನೆ ಎಂದನು ಮುಜೀಬ್. ಅವನ ತಾಯಿ, ಪತ್ನಿ ಮತ್ತು ಮಕ್ಕಳು ಸ್ವಲ್ಪ ದೂರದಲ್ಲಿ ಸೋಫಾದಲ್ಲಿ ಕುಳಿತಿದ್ದರು. 16,000 ರೂಪಾಯಿ ಬಿಲ್ ಪಾವತಿಸಿ ಹಣವನ್ನು ಎಣಿಸಿ ನೋಡಿದ ನಿಜಾಮ್ ಮುಜೀಬ್ನನ್ನು ಕೇಳಿದನು, ಅರೇ ಮುಜೀಬ್, ಇದರಲ್ಲಿ ನಿನ್ನ ಅಮ್ಮನಿಗೆ ಏನೂ ತೆಗೆದುಕೊಂಡಿಲ್ಲವೇ? ಓ, ಅದ, ಅಮ್ಮನಿಗೆ ನಾನು ಚಿಕ್ಕ ಈದ್ಗೆ ತೆಗೆದುಕೊಟ್ಟಿದ್ದೇನೆ. ಮಚ್ಚಿ, ನಾನೊಬ್ಬನೇನಾ ಅಮ್ಮನಿಗೆ ಮಗ? ಇನ್ನೂ ಮೂವರು ಇದ್ದಾರಲ್ವಾ? ಮದುವೆಯೋ ಈದ್ನೋ, ಅಮ್ಮನ ಆರೋಗ್ಯ ಕೆಡದರೋ ಎಲ್ಲವನ್ನೂ ನಾನೇ ಖರ್ಚು ಮಾಡಬೇಕು. ಈಗ ಸ್ವಲ್ಪ ಟೈಟ್ ಆಗಿದೆ ಮಚ್ಚಿ ಎಂದನು ಮುಜೀಬ್. ಅವನ ಉತ್ತರ ಕೇಳಿ ನಿಜಾಮ್ಗೆ ಸ್ವಲ್ಪ ಕೋಪ ಬಂದು ಕೇಳಿದನು, ಏನೂ ತೆಗೆದುಕೊಡದಿದ್ದರೆ ಯಾಕೆ ಮಚ್ಚಿ ಆ ಬಡಪಾಯಿ ಅಮ್ಮನನ್ನು ಇಲ್ಲಿಗೆ ಕರೆತಂದೆ? ಅದು ಮಕ್ಕಳನ್ನು ನೋಡಿಕೊಳ್ಳಲು ಯಾರಾದರೂ ಇರಬೇಕಲ್ವಾ? ಇಲ್ಲದಿದ್ದರೆ ಏನನ್ನು ನೋಡಿ ಖರೀದಿಸಲು ಆಗಲ್ಲ. ಅವರು ಇಲ್ಲಿ ಅಲ್ಲಿ ಓಡಾಡಿ ಇದನ್ನು ಅದನ್ನು ಎಳೆದು ಶಾಂತವಾಗಿರಲ್ಲ. ಅಮ್ಮ ಇದ್ದರೆ ಅವರು ನೋಡಿಕೊಳ್ಳುತ್ತಾರೆ ಎಂದು ಮುಜೀಬ್ ಸಾಮಾನ್ಯವಾಗಿ ಹೇಳಿ ವಸ್ತುಗಳನ್ನು ತೆಗೆದುಕೊಂಡು ಹೊರನಡೆದನು. ಮುಜೀಬ್, ಅವನ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನು ಕೈ ಹಿಡಿದು ಹೊರಗೆ ನಡೆಯುತ್ತಿದ್ದ ಆ ತಾಯಿಯನ್ನು ನೋಡಿದಾಗ ನಿಜಾಮ್ಗೆ ದೊಡ್ಡ ದುಃಖವಾಯಿತು. ಪಕ್ಕದಲ್ಲಿದ್ದ ನವಶಾದ್ಗೆ ಅವನು ಹೀಗೆಂದನು, ಪತ್ನಿಗೆ 3 ಸೆಟ್, ಮಕ್ಕಳಿಗೂ ಅವನಿಗೂ 2 ಸೆಟ್ ತೆಗೆದವನಿಗೆ ಅಮ್ಮನಿಗೆ 1 ಸೆಟ್ ತೆಗೆಯಲು ಟೈಟ್ ಆಗಿದೆಯಂತೆ. ಚಿಕ್ಕ ಈದ್ಗೆ ತೆಗೆದುಕೊಟ್ಟಿದ್ದಾನಂತೆ. ಆ ಅಮ್ಮನ ಕೈ ಹಿಡಿದು ಹೋಗುವ ಮಕ್ಕಳು ಇದನ್ನೆಲ್ಲ ನೋಡಿ ಬೆಳೆಯಲಿ. ಬಡ್ಡಿಯೊಂದಿಗೆ ಇದು ಹಿಂತಿರುಗಿದಾಗ ಇವನಿಗೆ ಅರ್ಥವಾಗುತ್ತದೆ. ಆ ರಾತ್ರಿ ಹಾಸಿಗೆಯಲ್ಲಿ ಮಲಗಿದಾಗ ಮುಜೀಬ್ನ ತಂದೆ ಆ ತಾಯಿಯನ್ನು ಕೇಳಿದರು, ನೀವು ಅವರ ಜೊತೆ ಹೋಗಿ ಏನೂ ತೆಗೆದುಕೊಳ್ಳಲಿಲ್ಲವೇ? ಇಲ್ಲ, ಮುಜೀಬ್ ಮತ್ತು ಸೊಸೆ ತುಂಬಾ ಒತ್ತಾಯಿಸಿದರು, ಆದರೆ ನಾನು ಬೇಡವೆಂದೇ ಎಂದರು. ಕಣ್ಣೀರು ಬಂದು ಬಿಡಬಹುದೆಂಬ ಭಯದಿಂದ ತಲೆತಗ್ಗಿಸಿಯೇ ಅವರು ಹೇಳಿದರು. ಸುಳ್ಳು ಹೇಳುವ ಅಭ್ಯಾಸವಿಲ್ಲದಿದ್ದರಿಂದ ಅವರ ಧ್ವನಿಯಲ್ಲಿನ ನಡುಕದಿಂದ ತಕ್ಷಣವೇ ಅವರ ಪತಿಗೆ ವಿಷಯ ಅರ್ಥವಾಯಿತು. ನೀನದನ್ನು ನನ್ನ ಮುಖ ನೋಡಿ ಹೇಳು ಎಂದರು. ಕಣ್ಣುಗಳನ್ನು ಎತ್ತಿ ಅವರ ಮುಖ ನೋಡಿದಾಗ ಅವರ ಕೆನ್ನೆಯ ಮೇಲೆ 2 ಹನಿ ಕಣ್ಣೀರು ಜಾರಿತ್ತು. ತನ್ನ ಪತ್ನಿಯನ್ನು ತಬ್ಬಿಕೊಂಡು ಬೆರಳುಗಳಿಂದ ಕಣ್ಣೀರನ್ನು ಒರೆಸುತ್ತಾ ಅವರು ಹೇಳಿದರು, ಪರವಾಗಿಲ್ಲ ಬಿಡು, ನಮ್ಮ ಮಕ್ಕಳೇ ತಾನೇ, ಅವರಿಗೆ ಇಷ್ಟೇ ಬುದ್ಧಿಯಿದೆ. ಇಲ್ಲದಿದ್ದರೆ ಈ ವಯಸ್ಸಿನಲ್ಲಿ ಹೊಸ ಬಟ್ಟೆ ತೊಟ್ಟು ನಾವು ಎಲ್ಲಿಗೆ ಹೋಗುತ್ತೇವೆ? ಹೊಸ ಬಟ್ಟೆ ತೊಡಬೇಕೆಂದು ಆಸೆಯಿಲ್ಲ, ಆದರೆ ಇಂದು ಕೂಡ ನನ್ನ ಮಗ ಅಮ್ಮನಿಗೆ ಏನಾದರೂ ಬೇಕೇ ಎಂದು ಒಂದು ಮಾತನ್ನೂ ಕೇಳಲಿಲ್ಲ. ನಾನು ಹೇಗೆ ಸಾಕಿದ ಮಗ ಇವನು ಎಂದು ಹೇಳಿ ಮುಗಿಸುವಾಗ ಅವರ ಕೆನ್ನೆಯ ಮೇಲೆ ಕಣ್ಣೀರ ಮಳೆಯಾಗಿ ಸುರಿಯತೊಡಗಿತ್ತು. ಗೋಡೆಯಾಚೆ ತನ್ನ ಅಲಕ್ಷ್ಯದಿಂದ ಒಬ್ಬ ತಾಯಿಯ ಹೃದಯ ಒಡೆದು ಹೋಗುತ್ತಿದೆ ಎಂದು ತಿಳಿಯದೆ ಮುಜೀಬ್ ಮತ್ತು ಅವನ ಪತ್ನಿ ಈದ್ಗೆ ತೆಗೆದ ಹೊಸ ಬಟ್ಟೆಗಳನ್ನು ಒಂದೊಂದೇ ತೆಗೆದು ನೋಡುತ್ತಾ ಅವುಗಳ ಸೌಂದರ್ಯವನ್ನು ರಸಿಸುತ್ತಿದ್ದರು. ಒಂದು ವೇಳೆ ಇದನ್ನು ಓದುವ ನಿಮ್ಮಲ್ಲಿ ಇಂತಹ ಮುಜೀಬ್ಗಳಿದ್ದರೆ ಅಥವಾ ನಮ್ಮ ಸುತ್ತಲೂ ಇಂತಹ ಅನೇಕ ಮುಜೀಬ್ಗಳಿದ್ದರೆ ಅವರಿಗೆ ಕೆಲವು ವಿಷಯಗಳನ್ನು ಹೇಳಿ ಮುಗಿಸುತ್ತೇನೆ. ಈದ್ಗೆ ಒಂದು ಉಡುಗೆ ತೆಗೆದುಕೊಡುವುದು ಇಂದಿನ ಕಾಲದಲ್ಲಿ ದೊಡ್ಡ ವಿಷಯವಲ್ಲ. ಈದ್ಗೆ ಹೊಸ ಉಡುಗೆ ಸಿಗಲಿಲ್ಲವೆಂದು ಆ ತಾಯಿಯ ಕಣ್ಣುಗಳು ಕಲಗಲಿಲ್ಲ. ಪತ್ನಿ ಮತ್ತು ಮಕ್ಕಳನ್ನು ಮುಖ್ಯವೆಂದು ಭಾವಿಸುವ ಜಾಗದಲ್ಲಿ ಅಲಕ್ಷಿಸಲ್ಪಟ್ಟ ಒಬ್ಬ ತಾಯಿಯ ಹೃದಯದ ನೋವೇ ಅದು. ಈ ರೀತಿಯಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಸಾಮಾನ್ಯವೆಂದು ಭಾವಿಸುವ ಅನೇಕ ಸಂದರ್ಭಗಳಲ್ಲಿ ಪೋಷಕರು ಇಂತಹ ಅಲಕ್ಷ್ಯವನ್ನು ಅನುಭವಿಸುತ್ತಾರೆ. ಆದರೆ ಅದನ್ನು ನೋಡುವ ದೃಷ್ಟಿ ನಮ್ಮ ಕಣ್ಣುಗಳಿಗೆ ಇರುವುದಿಲ್ಲ. 10ರಿಂದ 25 ವರ್ಷದವರೆಗೆ ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನು ಎಷ್ಟು ಕಷ್ಟಪಟ್ಟು ಸಾಕುತ್ತಾರೆ. ನಂತರ ಒಳ್ಳೆಯ ಉದ್ಯೋಗ, ಪತ್ನಿ ಜೀವನಕ್ಕೆ ಬಂದಾಗ ಪೋಷಕರು ಎರಡನೇ ಸ್ಥಾನಕ್ಕೆ ತಳ್ಳಲ್ಪಡುತ್ತಾರೆ. ಪೋಷಕರಿಗೆ ಉಡುಗೆ ತೆಗೆಯಲು, ಔಷಧ ತೆಗೆಯಲು ಕೂಡ ಕಿಂಗಿಣಿ ಗಿಣಿಯುವವರು ಈ ಕಥೆಯನ್ನು ಒಮ್ಮೆ ಓದಬೇಕು. ಒಬ್ಬ ವ್ಯಕ್ತಿ ತನ್ನ ತಾಯಿಯನ್ನು ಶಾಮ್ನಿಂದ ಮಕ್ಕಾಕ್ಕೆ ಸಾವಿರಾರು ಕಿಲೋಮೀಟರ್ ಭುಜದ ಮೇಲೆ ಹೊತ್ತುಕೊಂಡು ಬಂದನು. ತಾಯಿಯನ್ನು ಭುಜದ ಮೇಲೆ ಹೊತ್ತು ತವಾಫ್ ಮಾಡಿ ಸಹಿ ಮಾಡಿದನು. ನಂತರ ಅಬ್ದುಲ್ಲಾ ಇಬ್ನು ಉಮರ್ ರಾ ಅವರನ್ನು ಕೇಳಿದನು, ನಾನು ನನ್ನ ತಾಯಿಯನ್ನು ಶಾಮ್ನಿಂದ ಭುಜದ ಮೇಲೆ ಹೊತ್ತುಕೊಂಡು ಬಂದೆ. ತಾಯಿಯ ಹಜ್ ಮುಗಿಯುವವರೆಗೂ ಅವರು ನನ್ನ ಭುಜದ ಮೇಲೆ ಇದ್ದರು. ನಾನು ನನ್ನ ತಾಯಿಗಾಗಿ ಮಾಡಬಹುದಾದ ಅತಿ ದೊಡ್ಡ ಕೆಲಸ ಇದು. ನಾನು ನನ್ನ ತಾಯಿಗೆ ಇರುವ ಕರ್ತವ್ಯವನ್ನು ನಿರ್ವಹಿಸಿಬಿಟ್ಟೆನೆ? ಎಂದಿಗೂ ಇಲ್ಲ. ನಿನ್ನ ತಾಯಿ ನಿನ್ನನ್ನು ಗರ್ಭದಲ್ಲಿ ಹೊತ್ತಾಗ ತಾನು ಅನುಭವಿಸಿದ ಕಷ್ಟಕ್ಕೆ ಇದು ಒಂದು ಭಾಗಕ್ಕೂ ಸಮಾನವಾಗುವುದಿಲ್ಲ ಎಂದರು. ಈದ್ಗೆ ಒಂದು ಉಡುಗೆ ತೆಗೆದುಕೊಟ್ಟಿದ್ದರಿಂದ, ಆಸ್ಪತ್ರೆಯ ಬಿಲ್ಗಳನ್ನು ಪಾವತಿಸಿದ್ದರಿಂದ, ಗಲ್ಫ್ಗೆ ಹೋಗುವಾಗ 1 ಔನ್ಸ್ನ ಚಿನ್ನದ ಸರವನ್ನು ತೆಗೆದುಕೊಟ್ಟಿದ್ದರಿಂದ ಒಬ್ಬ ತಾಯಿಗೆ ಇರುವ ಕರ್ತವ್ಯ ಮುಗಿಯುವುದಿಲ್ಲ. ಪೋಷಕರಿಗೆ ವಯಸ್ಸಾದಾಗ, ನಾವು ಮಕ್ಕಳಾಗಿದ್ದಾಗ ಅವರು ನಮ್ಮನ್ನು ಪ್ರೀತಿಯಿಂದ ಸಾಕಿದಂತೆ ಅವರನ್ನು ಪ್ರೀತಿಯಿಂದ, ವಾತ್ಸಲ್ಯದಿಂದ, ಗೌರವದಿಂದ ಒಡಗೂಡಿಸಬೇಕು. ಆಗ ಅವರ ಮುಖದಲ್ಲೂ ಜೀವನದಲ್ಲೂ ಒಂದು ಕಾಂತಿ ಇರುತ್ತದೆ. ಆ ಕಾಂತಿಯ ಬೆಳಕು ನಮ್ಮ ಜೀವನಕ್ಕೆ ಬೆಳಕು ನೀಡುತ್ತದೆ. ಪೋಷಕರನ್ನು ನಿಷ್ಕಲಂಕ ಪ್ರೀತಿಯಿಂದ, ಹೃದಯದಿಂದ ಒಡಗೂಡಿಸುವ ಮಕ್ಕಳಾಗಿ ನಾವು ಆಗಬಲ್ಲೆವೆಂದು ಪ್ರಾರ್ಥಿಸುತ್ತಾ.